ಬಂಧುಗಳೇ, ತಮಗೆಲ್ಲ ಮಯ ಚಾನಲ್ಗೆ ಆದರದ ಸ್ವಾಗತ. ತ್ರಿಲೋಕವನ್ನು ಗೆದ್ದವನು, ಪರಮಶಿವಭಕ್ತನೂ ಆಗಿದ್ದ ರಾವಣನನ್ನು ದಶಾನನ, ದಶಕಂಠ, ಲಂಕಾಧೀಶ ಹೀಗೆ ಮುಂತಾಗಿ ಕರೆಯಲಾಗುತ್ತಿತ್ತು. ಆದರೆ ಅವನ ಹೆಸರು ರಾವಣ ಎಂದೇ ಹೇಗೆ ಬಂತು? ಆ ಹೆಸರು ಬರಲು ಅವನ ಗರ್ವಭಂಗವಾದ ಘಟನೆ ಯಾವುದು ಎಂದು ಇಂದು ತಮಗೆ ತಿಳಿಸುವ ಪ್ರಯತ್ನ ನಮ್ಮದು. ದಯವಿಟ್ಟು ತಾವು ಸ್ಕಿಪ್ ಮಾಡದೆ ಅಂತ್ಯದವರೆಗೂ ವೀಕ್ಷಿಸಿ ಎಂದು ಕೋರುತ್ತೇನೆ. ಬಂಧುಗಳೇ, ರಾವಣನ ಸಹೋದರನಾದ ಕುಬೇರನ ಪಟ್ಟಣ ಅಲಕಾನಗರ. ಇದು ಅತ್ಯಂತ ಭವ್ಯ ಹಾಗೂ ಸುಂದರವಾಗಿತ್ತು. ಶ್ರೀಮಂತ ನಗರವೂ ಆದ ಈ ಅಲಕಾ ಪಟ್ಟಣವನ್ನು ಒಮ್ಮೆ ರಾವಣನು ಲೂಟಿ ಮಾಡಿದನು. ಇದೇ ಸಡಗರದಲ್ಲಿ ಅಲ್ಲಿದ್ದ ತನ್ನ ಪುಷ್ಪಕ ವಿಮಾನದಲ್ಲಿ ಲಂಕೆಯ ಕಡೆಗೆ ತೆರಳುತ್ತಿದ್ದನು. ಲಂಕೆಯ ಕಡೆಗೆ ತೆರಳುತ್ತಿದ್ದಾಗ ಅಲಕಾ ಪಟ್ಟಣದಷ್ಟೇ ಸುಂದರವಾದ ಇನ್ನೊಂದು ಪಟ್ಟಣವನ್ನ ನೋಡಿದನು. ರಾವಣನಲ್ಲಿ ಮತ್ತೆ ಆಸೆ ಚಿಗುರೊಡೆಯಿತು. ತಕ್ಷಣ ವಿಮಾನವನ್ನ ಇಳಿಸಿ ನಗರ ಪ್ರವೇಶಿಸತೊಡಗಿದನು. ಆದರೆ ಆ ನಗರದ ಕಾವಲುಗಾರ ನಂದಿಕೇಶ್ವರನಾಗಿದ್ದನು. ರಾವಣನಿಗೆ ಪ್ರವೇಶ ಮಾಡಲು ಆತ ಬಿಡಲಿಲ್ಲ. ಆಗ ಕೋಪಗೊಂಡ ರಾವಣ ನಂದಿಕೇಶ್ವರನಿಗೆ ದಾರಿ ಬಿಡುವಂತೆ ಹೇಳುತ್ತಾನೆ. ಆದರೆ ನಂದಿಕೇಶ್ವರ, ಇದು ಶಿವಪಾರ್ವತಿಯರ ಪುರವಾಗಿದೆ, ಇಲ್ಲಿ ಪ್ರವೇಶವಿಲ್ಲ. ಈ ನಗರದಲ್ಲಿ ಶಿವಪಾರ್ವತಿಯರು ಸಮಯ ಕಳೆಯುತ್ತಿದ್ದಾರೆ, ವಿಘ್ನ ಮಾಡಲು ನಾನು ಅವಕಾಶ ನೀಡುವುದಿಲ್ಲ, ಹಿಂದಕ್ಕೆ ತೆರಳಿ ಎಂದು ಸೂಚಿಸುತ್ತಾನೆ. ಆಗ ವ್ಯಗ್ರನಾದ ದಶಾನನ ನಂದಿಯನ್ನು ಮೂದಲಿಸುತ್ತಾನೆ. ನಂದಿಯ ರೂಪವನ್ನ ಹೀಯಾಳಿಸುತ್ತಾನೆ. ಇದರಿಂದ ಕೋಪಗೊಂಡ ನಂದೀಶ್ವರ, ನಿನ್ನ ಸಾವಿಗೆ ಕಪಿಗಳೇ ಕಾರಣವಾಗಲಿ ಎಂದು ಶಪಿಸುತ್ತಾನೆ. ಇದನ್ನು ಕೇಳಿ ಮತ್ತಷ್ಟು ಕೋಪಗೊಂಡ ರಾವಣ ಕೈಲಾಸ ಪರ್ವತವನ್ನೇ ಹಿಡಿದು ಅಲುಗಾಡಿಸುತ್ತಾನೆ. ಆಗ ಕೈಲಾಸ ಪರ್ವತದಲ್ಲಿ ವಿನೋದದಲ್ಲಿದ್ದ ಪಾರ್ವತಿ ಕಿರುಚುತ್ತಾಳೆ. ಅವಳ ಭಯ ಕಂಡ ಪರಶಿವನು ರಾವಣನ ಈ ಕೃತ್ಯ ಅರಿತು ಅವನಿಗೆ ಬುದ್ಧಿ ಕಲಿಸಲು ತನ್ನ ಪಾದದ ಬೆರಳಿನಿಂದ ಕೈಲಾಸ ಪರ್ವತವನ್ನು ಕೆಳಕ್ಕೆ ಒತ್ತುತ್ತಾನೆ. ಆಗ ದಶಾನನನ ಕೈಗಳು ಪರ್ವತದ ಕೆಳಗೆ ಸಿಲುಕಿಕೊಳ್ಳುತ್ತವೆ. ಇದರಿಂದ ಅವನಿಗೆ ಅಸಾಧ್ಯವಾದ ನೋವುಂಟಾಗುತ್ತದೆ. ವಿಪರೀತ ನೋವನ್ನೂ ಸಹಿಸಲಾಗದೆ ಅಲ್ಲಿಂದ ಹೊರಗೂ ಬರಲಾರದೆ ದಶಾನನ ಬಳಲುತ್ತಾನೆ. ಕೊನೆಗೆ ತನ್ನ ತಪ್ಪಿನ ಅರಿವಾಗಿ ಇದಕ್ಕೆಲ್ಲ ಕಾರಣ ತನ್ನ ಆರಾಧ್ಯ ದೇವ ಪರಶಿವನು ಎಂದರಿತು ಶಿವನನ್ನು ಬಗೆ ಬಗೆಯಿಂದ ಸ್ತುತಿಸಿ ಪ್ರಾರ್ಥಿಸುತ್ತಾನೆ. ಶೀಘ್ರ ಫಲದಾಯಕನಾದ ಶಿವನು ಅವನನ್ನು ಕ್ಷಮಿಸಿ ಬಿಡುಗಡೆ ಮಾಡುತ್ತಾನೆ. ಹೀಗೆ ಪರಮಾತ್ಮನಿಂದ ನೋವಿಗೆ ಒಳಗಾದ ದಶಾನನ ಮುಂದೆ ರಾವಣ ಎಂದು ಕರೆಸಿಕೊಳ್ಳುತ್ತಾನೆ. ಸಂಸ್ಕೃತದಲ್ಲಿ ರವ ಎಂದರೆ ತಡೆಯಲಾರದ ನೋವು ಎಂದು ಸೂಚ್ಯವಾಗುತ್ತದೆ. ಹೀಗಾಗಿ ಶಿವನ ಕೃಪೆಯಿಂದ ನೋವು ಉಂಟಾಗಿ ಕೂಗಿದ್ದರ ಫಲವಾಗಿ ರಾವಣ ರಾವಣ ಎಂದು ನಾಮಧೇಯವಾಗುತ್ತದೆ. ಬಂಧುಗಳೇ, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದು ಭಾವಿಸಿದ್ದೇನೆ. ಇಂತಹುದೇ ಮಾಹಿತಿಗಾಗಿ ನಮ್ಮ ಮಯ ಅಫೀಸಿಯಲ್ ಕನ್ನಡ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋವನ್ನು ಸ್ನೇಹಿತರಿಗೆ, ಬಂಧುಗಳಿಗೆ ಮತ್ತು ಆಸಕ್ತರಿಗೆ ಶೇರ್ ಮಾಡಿ ಎಂದು ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.